ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to Sushma Maneya Aduge channel. ಬನ್ನಿ, ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸಂಡೇ ಆದರೆ ಸಾಕು, ಮಕ್ಕಳೆಲ್ಲ ಚಿಕನ್ ಬಿರಿಯಾನಿ ಮಾಡಮ್ಮ ಅಂತ ಹಠನೇ ಮಾಡ್ತಾರೆ. ನಿಮ್ಮ ಮನೆಗಳಲ್ಲಿ ಮಕ್ಕಳೆಲ್ಲ ಹಠ ಮಾಡ್ತಾರಾ ಇಲ್ವಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಬನ್ನಿ, ಮೊದಲು ಚಿಕನ್ನ ಅರಿಶಿನ ಪುಡಿ ಮತ್ತು ಉಪ್ಪಿನ ಪುಡಿ ಹಾಕಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಮೊದಲು ಒಂದು ಮಿಕ್ಸಿ ಜಾರ್ಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ತರ್ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಆ ಪೇಸ್ಟ್ನ ಚಿಕನ್ಗೆ ಹಾಕಿ ಒಂದು ಬೌಲಷ್ಟು ಮೊಸರು, ಉಪ್ಪಿನ ಪುಡಿ, ಅದಾದಮೇಲೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಮತ್ತು ಚಿಕನ್ ಮಸಾಲೆ, ಚಿಕನ್ ಬಿರಿಯಾನಿ ಮಸಾಲೆ ಏನು ಸಿಗುತ್ತಲ್ಲ ಆ ಪೌಡ್ರ್ ಹಾಕ್ತಾಯಿದ್ದೀನಿ. ಅದು ಹಾಕಿ ಒಂದು ನಿಂಬೆಹಣ್ಣ ರಸನ ಇದಕ್ಕೆ ಹಿಂಡ್ಕೋತಾ ಇದ್ದೀನಿ. ಹಿಂಡ್ಕೊಂಡು ಪುದೀನ, ಅದಾದಮೇಲೆ ಸಾಂಬಾರು ಸೊಪ್ಪು, ಫ್ರೈ ಮಾಡಿದ್ದ ಈರುಳ್ಳಿ ಹಾಕಿ ಒಂದು 4-5 ಸ್ಪೂನ್ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಕಲಿಸ್ಬೇಕಾದ್ರೇ ಘಮ ಘಮ ಅನ್ನೋ ಸ್ಮೆಲ್ ಬರ್ತಾ ಇರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಇದನ್ನು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ ಅಂದ್ಬಿಟ್ಟು 1 ಗಂಟೆ ನೀಟಾಗಿ ಕಲಸಿ ಇಟ್ಕೋತಾ ಇದ್ದೀನಿ. ಇದು ಇಟ್ಕೊಂಡಾದಮೇಲೆ ನಾನಿಲ್ಲಿ ಒಂದು 5-6 ಜನಕ್ಕಾಗಷ್ಟು ಮಾಡ್ತಾಯಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ಕೋತೀರಾ ಅನ್ನೋದ್ರ ಮೇಲೆ ಮಸಾಲೆನ ಜಾಸ್ತಿನಾದರೂ ಮಾಡ್ಕೋಬೋದು, ಇಲ್ಲ ಕಡಿಮೆನಾದರೂ ಹಾಕ್ಕೊಂಡು ಈ ಬಿರಿಯಾನಿನ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಬನ್ನಿ, ಇನ್ನೊಂದು ಕಡೆ ಒಂದು ಪಾತ್ರೆಗೆ ಅಕ್ಕಿ ನೆನೆಯೋಕೆ ಇಟ್ಕೋತಾ ಇದ್ದೀನಿ. ನಾನು ಹೇಳ್ದಾಗೆ 5-6 ಜನಕ್ಕೆ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ 3 ಲೋಟ ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿನ ನೀಟಾಗಿ ತೊಳೆದು ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಅದಾದಮೇಲೆ ಬನ್ನಿ, ಈ ಕಡೆ ಒಂದು ದೊಡ್ಡದು ಪಾತ್ರೆ ತಗೊಂಡಿದ್ದೀನಿ ಬಿರಿಯಾನಿ ಮಾಡೋದಕ್ಕೆ. ಅದು ತಳ ಎಲ್ಲ ಸ್ವಲ್ಪ ಮಂದಕ್ಕಿರೋ ಪಾತ್ರೆನೇ ತಗೊಂಡಿದ್ದೀನಿ. ಯಾಕೆ ಅಂತಂದರೆ ಬಿರಿಯಾನಿ ತಳ ಹತ್ತಬಾರ್ದಲ್ವ, ಅದಕ್ಕೆ. ಆ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿ ಅದಾದಮೇಲೆ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಚಿಕನ್, ಅದನ್ನ ಹಾಕಿ ಬೇಯೋಕೆ ಇಡ್ತಾಯಿದ್ದೀನಿ. ಅದು ಚಿಕನ್ಗೆ ನಾನು ಯಾವುದೇ ಥರದ ಎಣ್ಣೆ ಹಾಕ್ತಾಯಿಲ್ಲ, ತುಪ್ಪದಲ್ಲೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಪ್ಪ ಹಾಕಿದ್ರೆ, ಮನೆ ತುಪ್ಪನೇ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಘಮ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಮನೆಯಲ್ಲೇ ಇರುವಂಥ ತುಪ್ಪನ ಹಾಕಿದ್ದೀನಿ. ನಾವು ಈ ಚಿಕನ್ಗೆ ಇನ್ಯಾವುದೇ ಥರದ ಮಸಾಲೆನೂ ಹಾಕೋ ಅಗತ್ಯ ಇರಲ್ಲ. ಯಾಕೆಂದರೆ ಆಲ್ರೆಡಿ ನಾವು ಎಲ್ಲ ಥರದ ಮಸಾಲೆನ ಹಾಕಿ ಅದನ್ನು ನೆನೆಯೋಕ್ಕೆ ಕಲಸಿ ಇಟ್ಟಿದ್ದಿದ್ದು. ಹಾಗಾಗಿ ಯಾವುದೇ ಥರದ ಮಸಾಲೆನ ಇದಕ್ಕೆ ಆ್ಯಡ್ ಮಾಡೋ ಥರ ಏನಿರಲ್ಲ. ಬನ್ನಿ, ಇನ್ನೊಂದು ಕಡೆ ಒಂದು ಕುಕ್ಕರ್ಗೆ ಒಂದು ಚಮಚ ತುಪ್ಪ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ನಿಂಬೆ ಪೀಸು ಹಾಕಿ, ನಿಂಬೆಹಣ್ಣೊಂದು 2 ಪೀಸ್ ಹಾಕಿದ್ದೀನಿ ಅದರೊಳಗಡೆಗೆ. ಅದು ನೀರೆಲ್ಲ ಚೆನ್ನಾಗಿ ಮಳ್ಳು ಬಂದಮೇಲೆ ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ನೆನೆಸಿಟ್ಟಿದ್ವಲ್ಲ ಅಕ್ಕಿ, ಅದನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬುಲೆಟ್ ರೈಸ್ನ ಬಳಸ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಯಾವ ಅಕ್ಕಿ ಇರುತ್ತೆ ಅದನ್ನೇ ಬಳಸ್ಕೊಬೋದು. ಸ್ವಲ್ಪ ಉದುದ್ರಾಗಿ ಬರಬೇಕು ಅಂದರೆ ಸ್ವಲ್ಪ ಸಣ್ಣ ಅಕ್ಕಿನೇ ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಈ ಕಡೆ ನೋಡಿ, ಚಿಕನ್ ಎಲ್ಲ ನೀರು ಬಿಟ್ಕೊಂಡು ಚೆನ್ನಾಗಿ ಬೆಂದಿದೆ. ನಾವು ಈ ಚಿಕನ್ಗೆ ನೀರೆಲ್ಲ ಹಾಕೋಂಗಿಲ್ಲ, ಏಕೆ ಅಂತಂದರೆ ಈ ಮಸಾಲೆಲೇ ಎಲ್ಲ ಬಿಟ್ಕೊಳ್ಳುತ್ತೆ ನೀರು. ಮೊಸರೆಲ್ಲ ಹಾಕಿರ್ತೀವಲ್ಲ, ಅದರಿಂದ ನೀರು ಅದೇ ಬಿಟ್ಕೊಳ್ಳುತ್ತೆ. ಅದರಲ್ಲೇ ಚಿಕನ್ ಚೆನ್ನಾಗಿ ಬೆಂದಿರುತ್ತೆ. ನಾವೇ ನೀರು ಹಾಕಿ ಬೇಯಿಸಬೇಕು ಅನ್ನೋ ಥರ ಏನಿರಲ್ಲ. ಇದೆಲ್ಲ ಚೆನ್ನಾಗಿ ಗ್ರೇವಿ ಥರ ಆದಮೇಲೆ ನಾವು ಮುಕ್ಕಾಲು ಭಾಗ ಬೆಂದಿರುತ್ತಲ್ಲ ಅನ್ನ, ಅದನ್ನು ತೆಗೆದು ಇದಕ್ಕೆ ಹಾಕೊಬೇಕು. ಒಂದು ಸ್ವಲ್ಪ ಅಳ್ಳೋ ಥರ ಒಂದು 10 ನಿಮಿಷ ಬಿಟ್ಟರೆ ಅಳ್ಕೊಳ್ಳೋದು ಕಣಪ್ಪ ಅನ್ನ ಆಯಿತು ಅನ್ನೋ ಹಂಗಿರುತ್ತೆ. ಆವಾಗ ತೆಗೆದು ಇದು ಮಸಾಲೆ ಮೇಲೆ ಅನ್ನನ ಹಾಕಬೇಕು. ಹಾಕಿ ಚೆನ್ನಾಗಿ ಎಲ್ಲ ಕಡೆ ಹರಡಿ ಅದಾದಮೇಲೆ ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ನಾನು ಮನೇಲೇ ಕರಗಿಸ್ಕೊಂಡಿರುವಂಥ ತುಪ್ಪ ಇದು, ತುಂಬ ಚೆನ್ನಾಗಿರುತ್ತೆ ಮನೆ ತುಪ್ಪ ಬಳಸೋದ್ರಿಂದ. ಬಿರಿಯಾನಿ ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವುದೇ ಥರದ ಫುಡ್ ಕಲರ್ ಏನು ಯೂಸ್ ಮಾಡ್ತಾ ಇಲ್ಲ ಇಲ್ಲಿ, ಏಕೆಂದರೆ ಯಾವುದೇ ಥರದ ಫುಡ್ ಕಲರು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ನಾನು ಅದಕ್ಕೆ ಯಾವುದೇ ಥರದ ಫುಡ್ ಕಲರ್ನ ನಾನಿಲ್ಲಿ ಬಳಸ್ತಾ ಇಲ್ಲ. ಅದಾದಮೇಲೆ ಅನ್ನ ಎಲ್ಲ ಹರಡಾದ್ಮೇಲೆ ಅದ್ರ ಮೇಲೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ನಾನು ಗಾರ್ನಿಷಿಂಗ್ ಮಾಡೋದಕ್ಕೋಸ್ಕರ ಉದುರಿಸ್ತಾ ಇದ್ದೀನಿ. ಅದಾದಮೇಲೆ ಈರುಳ್ಳಿ ಫ್ರೈ ಮಾಡಿಟ್ಟಿದ್ನಲ್ಲ, ಅದನ್ನು ಮೇಲ್ಗಡೆ ಉದುರಿಸ್ಕೊಂಡು ನಾನು ಈ ಬಿರಿಯಾನಿನ ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಸಿಮ್ಮಲ್ಲಿಟ್ಟು ಬಿಸಿ ಮಾಡ್ತಾಯಿದ್ದೀನಿ. ದಮ್ ಕಟ್ಟೋದು ಅಂತಾರೆ, ಆ ಥರ ನಾನು ಪ್ಲೇಟ್ ಮುಚ್ಚಿ ಅದಾದ್ರ ಮೇಲೆ ಅದ್ರ ಮೇಲೆ ಏನಾದರೂ ವೆಯ್ಟ್ ಆಗಿರೋದನ್ನ ಇಟ್ಟು ದಮ್ ಕಟ್ಸಿದ್ದೀನಿ. 5 ನಿಮಿಷ ಸಿಮ್ಮಲ್ಲಿಟ್ಟು ಬೇಯಿಸಿದ್ರೆ ಅದೇ ದಮ್ ಕಟ್ಟು ಚೆನ್ನಾಗಿ ಅನ್ನ ಎಲ್ಲ ಹರಡ್ಕೊಂಡಿರುತ್ತೆ. ನೀವು ಪಾತ್ರೆ ಏನಾದರೂ ಸುಲಭ ಆಗಿರೋದು ತೊಗೊಂಡ್ರೆ ಕೆಳಗಡೆಗೆ ದೋಸೆ ತವ ಆ ಥರದ್ದು ಏನಾದರೂ ಇಟ್ಟರೆ ತಳ ಹಿಡಿಯಲ್ಲ, ಆ ಥರನೂ ಬೇಕಾದರೆ ದಮ್ ಕಟ್ಬೋದು, ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಇನ್ನೊಂದು ಕಡೆ ಗ್ರೇವಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ, ಚಕ್ಕೆ, ಲವಂಗ, ಏಲಕ್ಕಿ ಹಾಕಿ ಒಂದು ಈರುಳ್ಳಿನ ಕಟ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ನಾನು ಆವಾಗಲೇ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ತರ್ತರಿಯಾಗಿ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪೇಸ್ಟ್ನೂ ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅದ್ರ ಘಮ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ಎಲ್ಲನೂ ಫ್ರೈ ಮಾಡಿ ಚೆನ್ನಾಗಿ ಎಣ್ಣೆ ಬಿಡುವವರೆಗೂ ಫ್ರೈ ಮಾಡ್ಕೋಬೇಕು, ಯಾಕೆ ಅಂತ ಅಂದರೆ ಅದ್ರ ಘಾಟೆಲ್ಲ ಹೋಗಬೇಕು. ಅದಾದಮೇಲೆ ಅದಕ್ಕೆ ಅರಿಶಿನ ಪುಡಿ ಹಾಕಿ, ತೊಳೆದಿಟ್ಟಿದ್ದಂಥ ಚಿಕನ್ ಹಾಕಿ ಅದಕ್ಕೆ ಅಚ್ಕಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಚೆನ್ನಾಗಿ ಅದು ನೀರು ಬಿಟ್ಕೊಳ್ಳೋವರೆಗೂ ಬೇಯಿಸಬೇಕು. ಚಿಕನ್ ಹಾಗೆ ಫ್ರೈ ಮಾಡ್ತಾ ಇರಬೇಕು. ಏಕೆ ಅಂತಂದರೆ ಅದು ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡಲಿಲ್ಲ ಅಂದರೆ ಚಿಕನ್ದು ಹಸಿ ಹಸಿ ವಾಸನೆ ಹಂಗೆ ಇರುತ್ತೆ. ಆದ್ದರಿಂದ ಆ ಮಸಾಲೆಯಲ್ಲಿ ಅದು ಶುಂಠಿ ಬೆಳ್ಳುಳ್ಳಿ ಜೊತೆ ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಅದಕ್ಕೆ ನಾನು ಒಂದು ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ಅದಾದಮೇಲೆ ಒಂದು ಜಾರ್ಗೆ ಒಂದು ಟೊಮೆಟೊ ಹಾಕಿ ರುಬ್ಕೊಂಡು ಈ ಚಿಕನ್ ಫ್ರೈ ಆಗಿತ್ತಲ್ಲ ಅದರೊಳಗಡೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋಂಗೆ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡಾದಮೇಲೆ ಇನ್ನೊಂದು ಅದೇ ಮಿಕ್ಸಿ ಜಾರ್ಗೆ ಒಂದು 4-5 ಗೋಡಂಬಿ ಮತ್ತು ಒಂದು ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ. ಕಾಯಿ ಹಾಕಿ ನೀಟಾಗಿ ರುಬ್ಕೊಂಡು ಇದನ್ನು ತುಂಬ ಸ್ಮೂತಾಗಿ ರುಬ್ಕೋಬೇಕು. ರುಬ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಲ್ಲ, ರುಬ್ಕೊಂಡಿದ್ದೀನಿ. ಬೇಕು ಅಂದರೆ ಇದನ್ನ ನೀವು ಸೋದಿಸ್ಬಿಟ್ಟು ಬರೀ ಕಾಯಿ ಹಾಲು ಬೇಕಾದರೂ ಹಾಕೋಬೋದು. ಇಲ್ಲ ಗ್ರೇವಿ ಸ್ವಲ್ಪ ನಮಗೆ ಜಾಸ್ತಿ ಬೇಕು ಅಂತ ಅಂದರೆ ರುಬ್ಬಿರೋದನ್ನ ಪೂರ್ತಿ ಹಂಗೇನೂ ಹಾಕೋಬೋದು. ಚೆನ್ನಾಗಿರುತ್ತೆ ಟೇಸ್ಟೆಲ್ಲ. ಹಾಗಾಗಿ ನಾನು ಸ್ವಲ್ಪ ಗ್ರೇವಿ ಜಾಸ್ತಿನೇ ಬೇಕು ಅಂದ್ಬಿಟ್ಟು ನಾನು ಪೂರ್ತಿ ಹಾಗೆ ಹಾಕೊಂಡಿದ್ದೀನಿ. ಗ್ರೇವಿ ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೋಡಿ, ಖಾರ ಎಲ್ಲ ಸರಿಯಾಗಿದೆಯಾ ಅಂತ ಚೆಕ್ ಮಾಡಿ. ನೀರು ಬೇಕು ಅಂದರೆ ಸ್ವಲ್ಪ ನೀರು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪಾಕಿ ತುಂಬ ಚೆನ್ನಾಗಿತ್ತು. ನೋಡಿ ಗ್ರೇವಿ ಇವಾಗ ರೆಡಿಯಾಗಿದೆ. ಬನ್ನಿ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ನೋಡಿ ಬಿರಿಯಾನಿ ಉದುದ್ರಾಗಿ ಎಷ್ಟು ಚೆನ್ನಾಗಿ ತುಂಬ ರುಚಿಯಾಗಿ ಬಂದಿತ್ತು, ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ. ಒಂದೇ ಥರ ಬಿರಿಯಾನಿ ಬೋರಾಗಿದ್ದಾಗ ಈ ಥರನೂ ಹೊಸದಾಗಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Sushma Maneya Aduge ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.